ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಕ್ರೆಡಿಟ್ ಕಾರ್ಡ್ ಯಾವ ಥರ ಬಂದ್ ಮಾಡೋದು, ನೋ ಡ್ರಾಮಾ, ಡೈರೆಕ್ಟ್ ಕ್ರೆಡಿಟ್ ಕಾರ್ಡ್ ಯಾವ ಥರ ಬಂದ್ ಮಾಡೋದು ಅಂತ ನಿಮಗೆ ಹೇಳಿಕೊಡ್ತೀನಿ. ನಾವು ಇಲ್ಲಿ ನೋಡೋಣ ಬರ್ಲಿ. SBI ಆ್ಯಪಲ್ಲಿ ಅಂತಂದ್ರೆ SBI app already open ಮಾಡಿರ್ಬೋದು ನೀವು. SBI card ಅಂತ ಇರ್ತದೆ. ಇಲ್ಲಿ 25 SBI card ಈ ಆ್ಯಪ್ಗೆ ಟಚ್ ಮಾಡಿಬಿಟ್ಟು ಓಪನ್ ಮಾಡ್ಬೇಕಾಗತ್ತೆ. ಓಪನ್ ಮಾಡಿಬಿಟ್ಟು ಈ SBI ಕಾರ್ಡಲ್ಲಿ ಮಿನಿಮಮ್ ಡ್ಯೂ ಅಮೌಂಟ್ ಅಂತ ಇರುತ್ತೆ, ಅದನ್ನು ನೀವು ಪೇ ಮಾಡಬೇಕಾಗತ್ತೆ. ಆಲ್ರೆಡಿ ನಾನು ಪೇ ಮಾಡಿದ್ದೀನಿ, ನಿಮಗೆ ಡೆಮೋ ನನ್ನ ಆಲ್ರೆಡಿ ಫಿಂಗರ್ ಪ್ರಿಂಟ್ ಇದೆ, ಟಚ್ ಮಾಡಿ ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿಲ್ಲ, ನಾ already minimum due already pay ಮಾಡಿದ್ದೀನಿ ನಿಮ್ಗೆ ತಿಳಿಸ್ಲಿಕ್ಕೆ ಅಂತೇಳಿ ಮೊದಲೇ ನಾನು ಕಟ್ಟಿದ್ದೀನಿ. ಸುಮ್ಮನೆ ನಾ ಈ ವಿಡಿಯೋ ನಿಮಗೂ ನನಗೆ ಕೂಡ ಜನಕಾರಿ ಸಿಗ್ತಿದೆ, ನಿಮಗೂ ಸಿಗಲಿ ಅಂತೇಳಿ ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಮಿನಿಮಮ್ ನೀವು ಯಾವತ್ತೂ ಬಂದ್ ಮಾಡೋಕೆ ಹೋಗ್ತಿರಲ್ಲ, ಆವಾಗ ಅದು ಮಿನಿಮಮ್ ಡ್ಯೂ ತೋರಿಸುತ್ತೆ ನಿಮಗಲ್ಲಿ. ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ home, EMI and more, ಅವ್ರ ಪೇ, ಸರ್ವೀಸ್ ಮೋರ್ ಅಂತಿದೆಯಲ್ಲ, ಇಲ್ಲಿ ಸರ್ವೀಸ್ ಇದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ. ಇದರ ಮೇಲೆ ಟಚ್ ಮಾಡಿಬಿಟ್ಟು ಕೆಳಗಡೆ ಇದೆ ನೋಡ್ರಿ, ಇಲ್ಲಿ ಚೇಂಜ್ ಕಾರ್ಡ್ ಪಿನ್ ಅಂತಿದೆ, ಮ್ಯಾನೇಜ್ ಕಾರ್ಡ್ ಯೂಸ್ ಅಂತಿದೆ, ಹೊಳ್ಳಿ ರಿಕವರಿಂಗ್ ಟ್ರಾನ್ಸಾಕ್ಷನ್ ಅಂತಿದೆ. ಅದರ ಕೆಳಗಡೆ ಇಲ್ಲಿ ಇದನ್ನು ಕಾರ್ಡ್ ಕ್ಲೋಸರ್ ರಿಕ್ವೆಸ್ಟ್, ಇದರ ಮೇಲೆ ಟಚ್ ಮಾಡಿ. ಕಾರ್ಡ್ ಕ್ಲೋಸರ್ ರಿಕ್ವೆಸ್ಟ್ ಇದರ ಮೇಲೆ ಟಚ್ ಮಾಡಿಬಿಟ್ಟು ಇಲ್ಲಿ card select the card to be closed ಅಂತಿದೆಯಲ್ಲ, ಯಾವ ಕಾರ್ಡ್ ಅಂತ ನಿಮ್ಗೆ ಎಷ್ಟು ಹಲವಾರು ಏನರ SBI ಕಾರ್ಡ್ಗಳಿದ್ರೆ ನಿಮ್ಗೆ ಅದು ಆಪ್ಷನ್ ತೋರಿಸ್ತತಿ. ಇಲ್ಲಪ್ಪ ನಂದು ಒಂದೇ ಐತೆ ಅಂದ್ರೆ ನಂದು ಒಂದೇ ಇದೆ ನೋಡಿ, ಇಲ್ಲಿ ಒಂದೇ ಇದೆ, ನಾವು ಅದನ್ನು ಸೆಲೆಕ್ಟ್ ಮಾಡಿದೆ. ಇನ್ನು ಸೆಲೆಕ್ಟ್ ಕಾರ್ಡ್ ಏನು ಎದಕ್ಕೆ ರೀಸನ್ ಏನು, low credit limit, too many credit cards, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಸು, ಅದರ್ಸು, ಏನೇನು ನಿಮ್ಗೆ ಯಾವ ಪ್ರಾಬ್ಲಮ್ ಇದೆ. ನಾನಿಲ್ಲಿ ಲೋ ಕ್ರೆಡಿಟ್ ಕಾರ್ಡ್ ಇದೆ ನಂದು, ಇದು ಲಿಮಿಟ್ ಭಾಳ ಚಿಕ್ಕದಿದೆ, ಅದಕ್ಕೋಸ್ಕರ ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂ ಮಾಡಬೇಕಾಗತ್ತೆ. ಇಲ್ಲಿ ಕೇಳ್ತದೆ, here are some offers and benefits that may interest you. ನಿಮ್ಗೆ ಯಾವ್ದಾರು ಇದ್ರಾಗ ಇನ್ನೂ ನೀವು ಬಂದ್ ಮಾಡೋಕೆ ಹೋದಾಗ ನಿಮ್ಗೆ ಮತ್ತೆ ಇನ್ನೂ ಆಫರ್ಸ್ ಕೊಡ್ತಾರೆ ಅವರು. ಅವ್ರು ನಿಮಗೆ ಬ್ಯಾಡಪ್ಪ ಅಂದ್ರೆ ಕೆಳಗಡೆ ಇದೆ ನೋಡಿ, ಸ್ಕಿಪ್ ಅಂತಿದೆ ನೋಡಿ, ಆ ಸ್ಕಿಪ್ ಮೇಲೆ ಮಾಡಿ ಕಂಟಿನ್ಯೂ ಆಗುತ್ತದೆ. ಇಲ್ಲಿದೆ ನೋಡಿ, ಇಲ್ಲಿ ಏನಪ್ಪ ಅಂದ್ರೆ ಕೆಳಗಡೆ ಇದೆ ನೋಡಿ, ಅಲ್ಲಿ I hereby confirm that I wish proceeds with the card closure request. ಕೆಳಗಡೆ ಇದನ್ನು ಅಟ್ಯಾಚ್ ಮಾಡು, ಕಂಟಿನ್ಯೂ ಮಾಡಿರಿ. ಕಂಟಿನ್ಯೂ ಮಾಡಿಬಿಟ್ಟು ಇಲ್ಲಿ ಕೇಳ್ತಾ ಇದೆ, we wish to be connect with you ಅಂದರೆ ಕಸ್ಟಮರ್ ಜೊತೆ ನೀವು ಏನಾದರೂ ಮಾತಾಡೋಕ್ಕೆ ಟೈಮ್ ತೊಗೋತೀರೇನೋ, ಮಾತಾಡಬೇಕೇನೋ ಅಂತೇಳಿ ನಿಮ್ಗೆ ಕೇಳ್ತಾ ಇದೆ. ನಿಮ್ಗೆ ಬೇಕಾಗಿಲ್ಲ ಅಂದ್ರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು, ನಾವು ಕಾರ್ಡ್ ಬಂದ್ ಮಾಡೋಕೆ ಇವಾಗ ಹೊಂಟಿದ್ದೀವಿ, ಅದಕ್ಕೋಸ್ಕರ ನಾವೇನು ಸ್ಕಿಪ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡೋಣ, ಸ್ಕಿಪ್ ಮಾಡೋಣ, ಇಲ್ಲಿ ಸ್ಕಿಪ್ ಮಾಡೋಣ, ಕಂಟಿನ್ಯೂ. ಅಂದರೆ ಯಾವ ಮೊಬೈಲಿಗೆ ನಿಮ್ಮ ಕಾರ್ಡ್ ಅಟ್ಯಾಚ್ ಇದೆಯಲ್ಲ ಆ ನಂಬರಿಗೆ ಒಂದು OTP ಬರುತ್ತೆ. 944 828 ನಂದು OTP number. Okay, submit. Okay, so in process, your request is currently in process. Cards service request number already ನಾನು ಇದನ್ನು ಬಂದು ನಿನ್ನೆನೇ ಮಾಡಕ್ಕೆ ಕೊಟ್ಟಿದ್ದೆ. ಅದಕ್ಕೆ ನಾನು 3-7 ಡೇಸ್ ಅಥವಾ 3ರಿಂದ 7 ದಿನ ಹಿಡಿತಂತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಗೋ ಟು ದಮ್. ಇಲ್ಲಿಗೆ ಇದ್ರ ಪ್ರೊಸೀಜರ್ ಮುಗೀತು. ಏನು ಕಾರ್ಡ್ ಏನು ನೀವು ಕ್ಲೋಸ್ ಮಾಡೋಕೆ ರಿಕ್ವೆಸ್ಟ್ ಮಾಡಿದ್ದೀವಲ್ಲ, ಇಲ್ಲಿಗೆ ಇದ್ರ ಪ್ರೊಸೀಜರ್ ಮುಗೀತು. ಆದರೆ ಒಂದು ತಿಳ್ಕೊರಿ, ಮಿನಿಮಮ್ ಡ್ಯೂ ಅಂತ ಇರುತ್ತಿಲ್ಲ ಅಮೌಂಟ, ಆ ಮಿನಿಮಮ್ ಟೋಟಲ್ ಡ್ಯೂ ಅಲ್ಲ, ಇಲ್ಲಿ ಮಿನಿಮಮ್ ಡ್ಯೂ ನಾನು 0 ಇದೆ. ಇಲ್ಲಿ ಮಿನಿಮಮ್ ಡ್ಯೂ ಅಮೌಂಟ್ ಎಷ್ಟಿರುತ್ತಲ್ಲ ಅದನ್ನು ನೀವು ಕಟ್ಟಿದರೆ ಮಾತ್ರ ಇದನ್ನು ನೀವು ಕ್ಲೋಸ್ ಮಾಡೋಕೆ ಅಲೌಡ್ ಕೊಡುತ್ತೆ. ಓಕೆ ಫ್ರೆಂಡ್ಸ್, thank you. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಕನೆಕ್ಟ್ ಮಾಡಿ. ಯಾರಾದರೂ ಕ್ರೆಡಿಟ್ ಕಾರ್ಡ್ ಇದ್ದಲ್ಲಿ ಅವ್ರಿಗೆ ಬಂದ್ ಮಾಡೋಕೆ ಏನಾದರೂ ಒಂದು ಸ್ವಲ್ಪ ಕಷ್ಟಪಡ್ತಿದ್ರೆ ಅಂಥವ್ರಿಗೆ ಭಾಳ ಯೂಸ್ ಆಕತ್ತೆ ಅಂತ ಅಂದ್ಕೊಂಡೀನಿ. Thank you for watching. ನಮಸ್ಕಾರ.